ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ಮಹಾಭಾರತದಲ್ಲಿ ಬರುವಂಥ ಅಭಿಮನ್ಯುವಿನ ಪಾತ್ರದ ಬಗ್ಗೆ ತಿಳಿದುಕೊಂಡ್ರಿ. ಸ್ನೇಹಿತರೆ, ಅಭಿಮನ್ಯುವಿನ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಅಂದರೆ ಅಭಿಮನ್ಯು ಅತಿ ಬೇಗನೆ ವೀರಮರಣವನ್ನು ಅಪ್ಪಲು ಕಾರಣವಾದರೂ ಏನು ಹಾಗೂ ಆತನ ಪೂರ್ವ ಜನ್ಮದ ರಹಸ್ಯ ಏನು ಅನ್ನುವುದನ್ನು ಈ ಸಂಚಿಕೆಯಲ್ಲಿ ಸವಿಸ್ತಾರವಾಗಿ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನ್ ಅನ್ನು ಒತ್ತಿ. ಸ್ನೇಹಿತರೆ, ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಅಭಿಮನ್ಯು ಅತಿ ಬೇಗ ಅಂದರೆ ತನ್ನ 16ನೇ ವಯಸ್ಸಿನಲ್ಲಿ ವೀರ ಮರಣವನ್ನು ಹೊಂದಲು ಬಲವಾದ ಕಾರಣವಾದರೂ ಏನು ಅನ್ನೋದನ್ನು ಈಗ ತಿಳಿಯೋಣ. ಈ ಕಾರಣವು ಶ್ರೀಕೃಷ್ಣನಿಗೆ ಮೊದಲೇ ತಿಳಿದಿತ್ತು. ಅಂದ್ರೆ ಅಭಿಮನ್ಯು ಅತಿ ಬೇಗ ಮರಣ ಹೊಂದುತ್ತಾನೆ ಅನ್ನೋದು ಶ್ರೀಕೃಷ್ಣನಿಗೆ ಮೊದಲೇ ತಿಳಿದಿರುತ್ತೆ. ಇದು ಒಂದು ಬಲವಾದ ಕಾರಣ. ಅದಕ್ಕೆ ಶ್ರೀಕೃಷ್ಣ ಅಭಿಮನ್ಯುವನ್ನು ಉಳಿಸುವ ಪ್ರಯತ್ನವನ್ನೇ ಮಾಡೋದಕ್ಕೆ ಹೋಗಲ್ಲ. ಮತ್ತೆ ಅಭಿಮನ್ಯು ಸುಭದ್ರೆಯ ಗರ್ಭದಲ್ಲಿದ್ದಾಗ ಶ್ರೀಕೃಷ್ಣನು ಚಕ್ರವ್ಯೂಹವನ್ನು ಭೇದಿಸುವುದನ್ನು ಮಾತ್ರ ಹೇಳಿರುತ್ತಾನೆ, ಅಲ್ಲಿಂದ ನಿರ್ಗಮಿಸುವುದನ್ನು ಹೇಳಿರಲ್ಲ. ಯಾಕಂದ್ರೆ ಅದು ಗೊತ್ತಿರುತ್ತೆ ಶ್ರೀಕೃಷ್ಣನಿಗೆ, ಅಭಿಮನ್ಯು ತನ್ನ 16ನೇ ವಯಸ್ಸಿನಲ್ಲಿ ವೀರ ಮರಣವನ್ನು ಅಪ್ಪುತ್ತಾನೆ ಅಂತ. ಸ್ನೇಹಿತರೆ, ಇದಕ್ಕೆ ಏನ್ ಕಾರಣ ಅಂದ್ರೆ, ಮಹಾವಿಷ್ಣುವು ಭೂಮಿಯ ಮೇಲೆ ಶ್ರೀಕೃಷ್ಣನಾಗಿ ಧರ್ಮ ಸಂಸ್ಥಾಪನೆಗೋಸ್ಕರ ಅವತಾರವನ್ನು ತಾಳುವಾಗ ಎಲ್ಲಾ ದೇವತೆಗಳಿಗೂ ಕೇಳ್ಕೊತಾನೆ, ನೀವು ಸಹಿತ ನನ್ನ ಜೊತೆಯಲ್ಲಿ ಭೂಮಿ ಮೇಲೆ ಹುಟ್ಟಿ ನನ್ನ ಧರ್ಮ ಸಂಸ್ಥಾಪನಾ ಕಾರ್ಯದಲ್ಲಿ ಸಹಾಯ ಮಾಡಿ ಅಂತ ಎಲ್ಲ ದೇವತೆಗಳಿಗೂ ಕೇಳ್ಕೊಂತಾನೆ. ಆಗ ಕೆಲವೊಂದು ದೇವತೆಗಳು ಹುಟ್ಟುತ್ತಾರೆ, ಆದರೆ ಇನ್ನೊಂದು ಅಷ್ಟು ದೇವತೆಗಳು ತಮ್ಮ ಮಕ್ಕಳನ್ನು ಭೂಮಿಯ ಮೇಲೆ ಕಳಿಸ್ಕೊಡ್ತಾರೆ. ಆ ಮಕ್ಕಳು ಭೂಮಿಯ ಮೇಲೆ ಹುಟ್ಟಿ ಶ್ರೀಕೃಷ್ಣನ ಧರ್ಮ ಸಂಸ್ಥಾಪನಾ ಕಾರ್ಯದಲ್ಲಿ ಸಹಾಯವನ್ನು ಮಾಡ್ತಾ ಇರ್ತಾರೆ. ಅದೇ ರೀತಿ ಇಲ್ಲಿ ಚಂದ್ರದೇವನಲ್ಲಿ ಕೇಳ್ಕೊಂಡಾಗ ಚಂದ್ರದೇವ ತನ್ನ ಮಗನಾದ ವರ್ಚಸನ್ನು ಕಳಿಸ್ಕೊಡ್ತಾನೆ. ಆದ್ರೆ ಚಂದ್ರದೇವ ಒಂದು ಕಂಡೀಷನ್ ಹಾಕ್ತಾನೆ. ಆ ವರ್ಚಸೆ ಅಭಿಮನ್ಯು. ಆ ಕಂಡೀಷನ್ ಏನಂದ್ರೆ, ನಾನು ನನ್ನ ಮಗನನ್ನು ತುಂಬಾ ದಿವಸ ಬಿಟ್ಟು ಇರಕ್ಕಾಗಲ್ಲ, ಆದ್ರಿಂದ ಕೇವಲ 16 ವರ್ಷ ಮಾತ್ರ ಅವನನ್ನು ಭೂಮಿಯಲ್ಲಿ ಇರೋದಕ್ಕೆ ಬಿಡ್ತೀನಿ. ಯಾಕಂದ್ರೆ ನನಗೆ ಅವನು ತುಂಬಾ ಪ್ರೀತಿ, ಅಷ್ಟರಲ್ಲಿ ಅವನು ವಾಪಸ್ಸು ನನ್ನ ಹತ್ರ ಬರಬೇಕು ಅಂತೇಳಿ ವರ್ಚಸನ್ನು ಭೂಮಿ ಮೇಲೆ ಅಭಿಮನ್ಯುವಾಗಿ ಬಿಡೋದಕ್ಕೆ ಅನುಮತಿಯನ್ನು ಕೊಡ್ತಾನೆ. ಸೊ ಅದಕ್ಕೆ ಕೃಷ್ಣ ಒಪ್ಪಿರ್ತಾನೆ. ಇದೇ ಕಾರಣವಾಗಿರುತ್ತೆ ಅಭಿಮನ್ಯು ಅತಿ ಬೇಗ ಮರಣ ಹೊಂದಲು. ಸ್ನೇಹಿತರೆ, ಮಹಾಭಾರತದಲ್ಲಿ ಅಭಿಮನ್ಯುವಿನ ಪೂರ್ವ ಜನ್ಮದ ಬಗ್ಗೆ ಇದು ಕತೆ. ಚಂದ್ರನ ಮಗನಾದ ವರ್ಚಸ್ ಅರ್ಜುನನ ಮಗನಾದ ಅಭಿಮನ್ಯು ಆಗಿ ಅವತರಿಸ್ತಾನೆ. ದುಷ್ಟರ ಸಂಹಾರಕ್ಕಾಗಿ ದೇವಾನು ದೇವತೆಗಳು ಭೂಲೋಕದಲ್ಲಿ ಅವತರಿಸುವ ಕುರಿತು ದೇವಾನು ದೇವತೆ ಹಾಗೂ ಚಂದ್ರನ ನಡುವೆ ಸಮ್ಮೇಳನ ನಡೀತಾ ಇರುತ್ತೆ. ಸ್ನೇಹಿತರೆ, ಚಂದ್ರನ ಮಗನಾದ ವರ್ಚಸ್ ಅಭಿಮನ್ಯುವಾಗಿ ಅರ್ಜುನ ಹಾಗೂ ಶ್ರೀಕೃಷ್ಣನ ತಂಗಿಯಾದ ಸುಭದ್ರೆಗೆ ಹುಟ್ಟುತ್ತಾರೆ. ಪಾಂಡವರು ವನವಾಸಕ್ಕೆಂದು ಕಾಡಿಗೆ ಹೋದಾಗ ಸುಭದ್ರೆ ದ್ವಾರಕೆಯಲ್ಲಿ ತನ್ನ ತವರು ಮನೆಯಲ್ಲಿ ಉಳ್ಕೋತಾಳೆ. ಅಲ್ಲಿ ಅಭಿಮನ್ಯುವಿನ ಜನನವಾಗುತ್ತೆ. ಅಲ್ಲಿ ಶಸ್ತ್ರವಿದ್ಯಾಭ್ಯಾಸವನ್ನು ಕಲ್ತ್ಕೊಂಡು ದೊಡ್ಡವನಾಗ್ತಾನೆ. ಪಾಂಡವರು ತಮ್ಮ ವನವಾಸವನ್ನು ಮುಗಿಸಿ ಅಜ್ಞಾತವಾಸವನ್ನು ವಿರಾಟನ ನಗರಿಯಲ್ಲಿ ಒಂದು ವರ್ಷ ನಡೆಸ್ತಾರೆ. ಅಲ್ಲಿ ವಿರಾಟ ರಾಜ ಅರ್ಜುನನಿಗೆ ತನ್ನ ಮಗಳನ್ನು ಕೊಟ್ಟು ಮದುವೆ ಮಾಡೋಕ್ಕೆ ಇಷ್ಟಪಡ್ತಾನೆ. ಆದರೆ ಅರ್ಜುನ ತನ್ನ ಮಗನಾದ ಅಭಿಮನ್ಯುವಿಗೆ ಉತ್ತರೆಯೊಟ್ಟಿಗೆ ವಿವಾಹ ಮಾಡಲು ಇಷ್ಟಪಟ್ಟಾಗ ಅವರ ಇಬ್ಬರ ವಿವಾಹ ನಡೆಯುತ್ತೆ. ನಂತರ ಉತ್ತರೆ ಗರ್ಭಿಣಿಯಾಗಿದ್ದಾಗ ಕುರುಕ್ಷೇತ್ರ ಯುದ್ಧ ನಡೆಯುತ್ತೆ. ಆ ಯುದ್ಧದಲ್ಲಿ ತನ್ನ 16ನೇ ವಯಸ್ಸಿನಲ್ಲಿ ಅಭಿಮನ್ಯು ವೀರಮರಣವನ್ನು ಹೊಂದುತ್ತಾನೆ. ಅಂತಹ ಅಭಿಮನ್ಯು ತನ್ನ ಸಣ್ಣ ವಯಸ್ಸಿನಲ್ಲಿಯೇ ಅಂತಹ ಅಭಿಮನ್ಯು ಚಕ್ರವ್ಯೂಹದೊಳಗೆ ನುಗ್ಗಿ ಕೌರವ ಸೈನ್ಯವನ್ನು ನಾಶ ಮಾಡುವಾಗ ಇಡೀ ಕೌರವರೇ ಹೆದರ್ಕೋಬೇಕು, ಆ ರೀತಿ ವೀರಾವೇಶದಿಂದ ಹೋರಾಡ್ತಾನೆ. ದುರ್ಯೋಧನನ ಮಗನನ್ನು ಕೊಲ್ತಾನೆ. ಹಲವಾರು ರಾಜಾದಿರಾಜರೊಂದಿಗೆ ಯುದ್ಧ ಮಾಡ್ತಾನೆ. ಕೆಲವು ರಾಜರುಗಳು ಇವನ ವೀರತ್ವವನ್ನು ಕಂಡು ಮೂರ್ಛೆ ಹೋಗ್ತಾರೆ. ಹೀಗೆ ಬಿಟ್ರೆ ಅಭಿಮನ್ಯು ಇಡೀ ಕೌರವ ಸೈನ್ಯವನ್ನು ಹಾಳು ಮಾಡ್ತಾನೆ ಅಂತೇಳಿ ದುರ್ಯೋಧನ ದ್ರೋಣರಿಗೆ ಆಜ್ಞಾಪಿಸ್ತಾನೆ, ಆದೇಶ ಕೊಡ್ತಾನೆ, ಹೇಗಾದ್ರೂ ಮಾಡಿ ಅಭಿಮನ್ಯುವಿನ ಮುಗಿಸಿ ಅಂತ. ಆಗ ಕರ್ಣ ಮತ್ತೆ ದ್ರೋಣರು ಮೋಸದಿಂದ ಅಭಿಮನ್ಯುವನ್ನು ಸಾಯಿಸ್ತಾರೆ. ಅಭಿಮನ್ಯುವಿನ ಮರಣದ ನಂತರ ಉತ್ತರೆಯು ಪರೀಕ್ಷಿತನಿಗೆ ಜನ್ಮವನ್ನು ಕೊಡ್ತಾಳೆ. ಕಲಿಯುಗ ಶುರುವಾಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಅಭಿಮನ್ಯು ತನ್ನ 16ನೇ ವಯಸ್ಸಿನಲ್ಲಿ ಮರಣವನ್ನು ಹೊಂದಲು ಬಲವಾದ ಕಾರಣವನ್ನು ತಿಳಿದುಕೊಂಡ್ರಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಚಾನಲ್ಗೆ ಪ್ರೋತ್ಸಾಹಿಸಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಅನಿಸಿಕೆ, ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.